ನಮಸ್ತೆ. ದೇವರು ಎಷ್ಟೊಂದು ರೂಪದಲ್ಲಿದ್ದಾನಲ್ವಾ. ಒಂದು ದೇವಿನೇ ತಗೊಂಡ್ರೆ ಒಂದು ಸ ಒಂದು ಕಾಳಿ ಮಾತೆ, ಮಾರಿ ಮಾರಿಯಮ್ಮ, ಅದೇ ರೀತಿ ಶ್ರೀ ಗೌರಿ, ಹೀಗೆ ಬೇರೆ ಬೇರೆ ರೂ ಇದರಲ್ಲಿ ನಾವು ದೇವಿನ ಆರಾಧಿಸ್ತೀವಲ್ಲ, ಅದು ಯಾಕೆ ಅಂತ ಅವ್ರ ಕ್ವಶನ್ ಆಗಿತ್ತು. ಆ ಕ್ವಶನ್ನೇ ನನಗೆ ತುಂಬ ಇಷ್ಟ ಆಯಿತು. ಅವ್ರಿಗೆ ಬಂದಿರೋ ಡೌಟೇ ನನಗೆ ತುಂಬ ಇಷ್ಟ ಆಯಿತು, ಹೌದಲ್ವಾ ಅಂತ. ನಾವು ದೇವರನ್ನ ಬೇರೆ ಬೇರೆ ರೂಪದಲ್ಲಿ ಕಾಳಿಯಾಗಿ, ದುರ್ಗಿಯಾಗಿ, ಮಾರಿಯಾಗಿ, ಅದೇ ರೀತಿಯಾಗಿ ಶ್ರೀ ಗೌರಿ, ಮಹಾಲಕ್ಷ್ಮಿ, ಸರಸ್ವತಿ, ಬೇರೆ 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 ರೂಪ ಎಷ್ಟೊಂದಿದೆ ಅಲ್ವಾ. ಪಾರ್ವತಿಗೆ ಎಷ್ಟೊಂದು ಹೆಸರಿದೆ, ಅದೇ ರೀತಿ ಮಹಾಲಕ್ಷ್ಮಿಗೆ ಎಷ್ಟೊಂದು ಹೆಸರಿದೆ, ಅದೇ ರೀತಿ ಸರಸ್ವತಿಗೆ ಎಷ್ಟೊಂದು ಹೆಸರಿದೆ. ಅದನ್ನೆಲ್ಲ ಹೆಸರಷ್ಟೇ ಇಲ್ಲ, ಪ್ರತಿಯೊಂದಕ್ಕೂ ಒಂದೊಂದು ರೂಪವನ್ನು ಕೂಡ ಕೊಡ್ ಕೊಟ್ಟಿರ್ತೀವಿ. ಒಂದೊಂದು ಹೆಸರು ಹಿಂದೆ ಒಂದೊಂದು ಬಣ್ಣ ಇದ್ದಿರುತ್ತೆ, ಮುಖದ ಬಣ್ಣ ಚೇಂಜ್ ಆಗಿರುತ್ತೆ, ಸೀರೆ ಬಣ್ಣ ಚೇಂಜ್ ಆಗಿರುತ್ತೆ, ಕೈಯಲ್ಲಿ ಹಿಡ್ಕೊಂಡಿರೋ ಆಯುಧ ಚೇಂಜ್ ಆಗಿರುತ್ತೆ, ಕೈಯಲ್ಲಿ ಬೇರೆ ಬೇರೆ ರೀತಿಯ ಮುದ್ರೆ ಇದ್ದಿರುತ್ತೆ. ಇದೆಲ್ಲ ಯಾಕೆ ಹೀಗಾಗ, ಯಾಕೆ ಹೀಗೆ, ಯಾಕೆ ಅಂತಂದರೆ ಇದಿಷ್ಟೂ ರೂಪ, ಇದೆಲ್ಲವೂ ಕೂಡ ಸಂಕೇತ. ಯಾವುದು ನಾವು ಈಗ ದುರ್ಗಿ ಅಂತೀವಿ, ಕಾಳಿ ಅಂತೀವಿ, ಶ್ರೀಗೌರಿ ಅಂತೀವಿ, ಮಹಾಲಕ್ಷ್ಮಿ ಅಂತೀವಿ, ಏನೇನು ಹೇಳ್ತೀವಿ ಅದೆಲ್ಲವೂ ಕೂಡ ಕೇವಲ ಸಂಕೇತ, ಕೇವಲ ನಾಮರೂಪ. ರೂಪ ಒಂದೇನೆ, ಆದರೆ ಅದೆಲ್ಲವೂ ಕೂಡ ನಾಮಗಳು, ಸಂಕೇತಗಳು. ನಾವೇ ನೋಡಿದ್ರೆ ನಾವೆಲ್ಲ ನಾವು ಒಂದೇ ವ್ಯಕ್ತಿ ಅಲ್ವಾ? ಆ ಒಂದೇ ವ್ಯಕ್ತಿ ಹಲವು ಹಲವು ಸನ್ನಿವೇಶ ಸನ್ನಿವೇಶದಲ್ಲಿ, ಬೇರೆ ಬೇರೆ ಸನ್ನಿವೇಶದಲ್ಲಿ ಆ ರೀತಿ ಎಲ್ಲ ರೂಪಗಳನ್ನು ಧರಿಸ್ತೀವಿ, ನಮಗೆ ಗೊತ್ತಿರಲ್ಲ. ಯಾರೋ ಒಬ್ಬರು ಮುಖನ ನೋಡಿದಾಗ ಹೇಳ್ತೀವಿ, ಎಂಥ ಮಹಾಲಕ್ಷ್ಮಿ ಕಳೆ ಇದೆಯಪ್ಪ, ಇವ್ರ ಮುಖನೇ ನೋಡ್ತಾ ಇರೋಣ ಅಂತ ನಮ್ಗೆ ಯಾವ ಹೇಳ್ತೀವಿ. ನಾವೇ ಯಾವುದೋ ಒಂದು ಸಂದರ್ಭದಲ್ಲಿ ಯಾರನ್ನೋ ನೋಡಿದಾಗ ಮಹಾಲಕ್ಷ್ಮಿ ಕಳೆಯನ್ನು ಹೋಲ್ ಹೋಲಿಸ್ತೀವಿ. ಯಾವುದೋ ಒಂದ್ಸಲಿ ಕೋಪ ಬಂದಾಗ ನಾವೇ ದುರ್ಗಿ ಆಗ್ತೀವಿ, ನಾವೇ ಕಾಳಿ ಆಗ್ತೀವಿ ಅಲ್ವಾ? ಅದೇ ರೀತಿ ಮಹಾಗೌರಿ, ಪ್ರತಿಯೊಂದು ಅದೇ ರೀತಿ. ವ್ಯಕ್ತಿ ಒಬ್ಬನೇ ಇರ್ತಾನೆ, ಭಿನ್ನ ಭಿನ್ನ ರೂಪವನ್ನು, ನಮ್ಮೊಳಗಿಂದೇ ಭಿನ್ನ ಭಿನ್ನ ರೂಪವನ್ನು ಸಂಕೇತಗಳ ಮೂಲಕ ನಮ್ಮ ಇದು ತೋರಿಸ್ತಾ ಇದೆ ನಮಗೆ. ಇದೆಲ್ಲವೂ ನಾವೇನು ಮಾಡ್ತೀವಿ, ಸಂಕೇತಗಳನ್ನು ಪೂಜಿಸ್ತೀವಿ ಬಿಟ್ಟರೆ ಅದರ ಹಿಂದ್ಗಡೆ ಒಂದು ಶಕ್ತಿ ಅನ್ನೋದು ಇದೆ. ಆ ಶಕ್ತಿಯನ್ನು ಮರ್ತು ಬಿಟ್ಟಿದ್ದೀವಿ. ಆ ಸಂಕೇತಗಳನ್ನು ಸೂಚಿಸೋದು ಯಾಕೆ? ಯಾಕೆಂದರೆ ಪ್ರತಿಯೊಂದು ಇದ್ರ ಹಿಂದೆನೂ ಒಂದಷ್ಟು ಆಯುಧಗಳು ಇದ್ದಿರುತ್ತೆ ನೋಡಿ, ಮುದ್ರೆಗಳು ಮುದ್ರೆಗಳನ್ನು ಇಟ್ಕೊಂಡಿರ್ತಾರೆ. ಅವೆಲ್ಲವೂ ನಮಗೆ ಸಂಕೇತವನ್ನು ತೋರಿಸ್ತಾ ಇದೆ. ನಾವು ಕೇವಲ ಆ ಸಂಕೇತಗಳನ್ನು ಆರಾಧಿಸ್ತಾ ಇದ್ದೀವಿ, ಪೂಜಿಸ್ತಾ ಇದ್ದೀವಿ. ಅದರ ಹಿಂದಗಡೆ ಇನ್ನೊಂದು ಶಕ್ತಿಯ ರೂಪ ಇದೆ. ಆ ನಿಜವಾದ ಏನನ್ನು ನಾವು ಆರಾಧಿಸಬೇಕು ಅದನ್ನು ನಾವು ಮರೀತಾ ಇದ್ದೀವಿ.
ಅವೆಲ್ಲದರ ಹಿಂದೆ ಒಂದು ಶಕ್ತಿಯ ರೂಪ ಇದೆ. ಆ ಶಕ್ತಿಯನ್ನು ನಾವು ನೋಡೋ ಪ್ರಯತ್ನವನ್ನು ಮಾಡಬೇಕು. ಈ ಸಂಕೇ ನಾವು ಏನು ಎದುರುಗಡೆ ಕಾಣ್ತಾ ಇದೆ ಅವುಗಳನ್ನು ಬಿಟ್ಟು ಅದರ ಹಿಂದ್ಗಡೆ ಇರೋ ಶಕ್ತಿಯನ್ನು ಅರ್ಥಕೊಳ್ಳೋ ಪ್ರಯತ್ನ ಮಾಡಿದ್ರೆ ಆ ಸಂಕೇತಕ್ಕೆ ಒಂದು ಅರ್ಥ ಸಿಗತ್ತೆ. ನಾವು ಏನನ್ನ ಆಗ ನಮ್ಮ ಭಕ್ತಿಗೂ ಒಂದು ಅರ್ಥ. ಯಾಕೆಂದರೆ ಸಂಕೇತಕ್ಕೆ ಒಂದು ಅರ್ಥ ಅಂತಂದಾಗ ಅದು ಭಕ್ತಿಯಾಗಿರುತ್ತೆ. ನಾವು ಏ ಪೂಜೆಯನ್ನು ಮಾಡ್ತಿದ್ದೀವಿ ಅಂದರೆ ಯಾಕೆ? ಭಕ್ತಿ ಇರೋದ್ರಿಂದ ಪೂಜೆ ಮಾಡ್ತೀವಿ ಅಲ್ವಾ? ಭಕ್ತಿ ಇಲ್ಲ ಅಂದರೆ ಪೂಜೆ ಮಾಡಿರಲ್ಲ. ಭಕ್ತಿ ಮಾಡ್ತಿದ್ದೀವಿ ಅಂದರೆ ಆ ಸಂಕೇತಕ್ಕೆ ಪೂಜೆ ಮಾಡೋದಲ್ಲ. ಸಂಕೇತಕ್ಕೆ ಪೂಜೆ ಮಾಡಿದ್ರೆ ನಮ್ಮ ಭಕ್ತಿ ವ್ಯರ್ಥ ಆಗ್ಬಿಡುತ್ತೆ. ಸಂಕೇತದ ಹಿಂದಿರೋ ಶಕ್ತಿಗೆ ನಾವು ಪೂಜೆ ಮಾಡ್ತಾ ಇದ್ದೀವಿ, ಆ ಶಕ್ತಿಯನ್ನು ಆರಾಧಿಸ್ತಾ ಇದ್ದೀವಿ, ಆ ಶಕ್ತಿಯನ್ನು ನೋಡೋ ಪ್ರಯತ್ನವನ್ನು ಮಾಡ್ತಿದ್ದೀವಿ ಅಂದರೆ ಆಗ ನಮ್ಮ ಅಂತರ ಅಂತರಂಗ ಅಥವಾ ನಮ್ಮ ಆಂತರಿಕ ಶಕ್ತಿಯನ್ನು ನಾವು ಸಚೇತನಗೊಳಿಸ್ಕೊಳ್ಳೋಕ್ಕೆ ಸಾಧ್ಯ. ಯಾಕೆಂದರೆ ಒಂದು ಶಕ್ತಿಯನ್ನು ಅರ್ಥಗೋಬೇಕು ಅಂತಂದಾಗ ನಾವು ನಮ್ಮ ಆಂತರಿಕದಿಂದ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ. ಸುಮ್ಮನೆ ಹೊರನೋಟಕ್ಕೆ ನಮಗೆ ಕೇವಲ ಸಂಕೇತಗಳು ಮಾತ್ರ ಗೊತ್ತಾಗುತ್ತೆ. ಒಳಗಡೆ ಮಾತ್ರ ನಾವು ನಮ್ಮ ಒಳಗಡೆಯಿಂದ ಅದನ್ನು ನೋಡಿದಾಗ ಆ ಸಂಕೇತದ ಹಿಂದಿರೋ ಶಕ್ತಿ ಏನು ಅಂದರೆ, ಶಕ್ತಿ ಅಂತಂದರೆ ಆ ಸಂಕೇತದ ಹಿಂದಿರೋ ಮೆಸೇಜ್ ಏನು, ಸಂದೇಶ ಏನು, ಇದರಿಂದ ನಮ್ಗೆ ಏನು ಮೆಸೇಜನ್ನು ಕೊಡ್ತಿದ್ದಾರೆ. ಒಂದೊಂದು ದೇವಿಯನ್ನು, ಒಂದು ಪಾರ್ವತಿಯನ್ನು, ಒಂದು ಲಕ್ಷ್ಮಿಯನ್ನು ಅಷ್ಟಲಕ್ಷ್ಮಿಯಾಗಿ ನಾವು ಪೂಜಿಸ್ತೀವಿ, ಲಕ್ಷ್ಮಿಯನ್ನು ಅಷ್ಟಲಕ್ಷ್ಮಿ ಅಂತ ಪೂಜಿಸ್ತೀವಿ. ಅದೇ ರೀತಿಯಾಗಿ ಪಾರ್ವತಿಯನ್ನು ಅದೇ ರೀತಿಯಾಗಿ ಬೇರೆ ಬೇರೆ ಹೆಸರುಗಳಿಂದ ಇದು ಮಾಡ್ತೀವಿ. ಯಾಕೆ ಒಂದೇ ದೇವಿಗೆ ಇಷ್ಟೊಂದು ನಾಮಗಳಿದೆ? ಪ್ರತಿ ನಾಮದಲ್ಲೂ ಸಂಕೇತಗಳು ಯಾಕೆ ಬದಲಾಗತ್ತೆ? ಇದು ಇವುಗಳನ್ನು ನಾವು ನೋಡೋ ಪ್ರಯತ್ನವನ್ನು ಮಾಡ್ತಾ ಹೋದಾಗ ನಮ್ಮ ಭಕ್ತಿಗೂ ಕೂಡ ಒಂದು ಅರ್ಥ ಸಿಗ್ತಾ ಹೋಗುತ್ತೆ. ಇಲ್ಲ ಅಂತಂದರೆ ಕೇವಲ ಅದು ಊದುಬತ್ತಿ ಕರ್ಪೂರಕ್ಕೆ ಮೀಸಲಾಗಿರುತ್ತೆ. ಭಕ್ತಿ ಅನ್ನೋದು ಶುದ್ಧವಾಗ್ತಾ ಹೋಗಬೇಕು. ಪ್ರತಿ ದಿವಸ ನಾವು ಸ್ನಾನವನ್ನು ಮಾಡ್ತಾ ಹೇಗೆ ನಮ್ಮ ಶರೀರವನ್ನು ಶುದ್ಧ ಮಾಡ್ಕೊಳ್ತೀವೋ, ತೊಳಿತಾ ಇದ್ದೀವೋ ಹಾಗೆ ಪ್ರತಿ ದಿವಸ ನಮ್ಮ ಒಳಗಡೆ ನಾವು ಹೋಗ್ತಾ ಹೋಗ್ತಾ ಏನು ಮಾಡಬೇಕು, ನಮ್ಮ ಒಳಗಡೆ ಶುದ್ಧವನ್ನು ಶುದ್ಧವನ್ನು ಪರಿಶುದ್ಧತೆಯನ್ನು ಕಾಪಾಡ್ಕೊಳ್ತಾ ಹೋಗಬೇಕು. ಎಷ್ಟೇ ಮಲಿನವಾಗಿರಲಿ ನಮ್ಮ ಒಳಗಡೆ ನಾವು ಎಷ್ಟೇ ಮಲಿನ ಮಾಡ್ಕೊಳ್ಳಿ, ಮನಸ್ಸಿನಲ್ಲಿ ಒಂದಷ್ಟು ಆಲೋಚನೆಗಳು, ಬುದ್ಧಿಯಲ್ಲಿ ಒಂದಷ್ಟು ರೀತಿಯಲ್ಲಿ ಇದ್ದಿರುತ್ತೆ, ಅದು ಏನೇ ಇದ್ದಿರಲಿ ನಮ್ಮ ಒಳಗಡೆ ನಾವು ಪ್ರಯಾಣವನ್ನು ಮಾಡ್ತಾ ಇದ್ದರೆ ಇವೆಲ್ಲವೂ ಕೂಡ ಪರಿಶುದ್ಧವಾಗ್ತಾ ಹೋಗುತ್ತೆ. ಸಂಕೇತದ ಹಿಂದಿರೋ ಅರ್ಥವನ್ನು ಕಂಡುಕೊಳ್ತಾ ಹೋದಾಗ ನಿಜವಾದ ದೇವರು ಅಂದರೆ ಏನು, ಆ ದೇವರಿಗೆ ಯಾಕೆ ಅಷ್ಟೊಂದು ರೂಪ ಇದೆ, ಆ ರೂಪದ ಹಿಂದೆ ನಮಗೆ ಏನನ್ನು ಕೊಡ್ತಾ ಇದ್ದಾನೆ, ಅರ್ಥವನ್ನು ಏನು ಕೊಡ್ತಿದ್ದಾನೆ, ಸಂದೇಶವನ್ನು ಏನು ಕೊಡ್ತಿದ್ದಾನೆ, ಈ ಸಂದೇಶವನ್ನು ನನ್ನ ಜೀವನಕ್ಕೆ ನಾನು ಹೇಗೆ ಅನ್ವಯಿಸ್ಕೋಬೇಕು, ಇವುಗಳು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಇವುಗಳೆಲ್ಲವನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಮಗೆ ಬೇಕಾಗಿರೋದು ಏನು? ನಮ್ಮೊಳಗಡೆ ಪ್ರಯಾಣವನ್ನು ಮಾಡೋದು. ಸ್ವಲ್ಪ ಹೊತ್ತು ನಮ್ಮೊಳಗಡೆ ನಾವು ಪ್ರಯಾಣವನ್ನು ಮಾಡಿದಾಗ ಮಾತ್ರ ನನ್ನೊಳಗಿನ ಸ್ಥಿತಿ ಏನು ಅನ್ನೋದು ನನಗೆ ಗೊತ್ತಾಗುತ್ತೆ. ಯಾವ ಸಂದರ್ಭದಲ್ಲಿ ನಾನು ಆ ರೂಪವನ್ನು ಧರಿಸ್ತೀನಿ. ನಮ್ಮ ಕೈಗೆ ಆಯುಧ ಇಲ್ಲ ಬಂದಿರಲ್ಲ, ಖಡ್ ಖಡ್ಗ ಹಿಡ್ಕೊಂಡಿಲ್ಲ, ತ್ರಿಶೂಲ ಹಿಡ್ಕೊಂಡಿಲ್ಲ ಅಂದರೆ ಆಯುಧ ಒಂದೇ ಇರಲ್ಲ. ಕೋಪ ಬಂದಾಗ ನೋಡಿ, ಒಬ್ಬೊಬ್ಬರದ್ದು ಕೋಪದ ಅವತಾರವನ್ನು ನೋಡ್ತಾ ಹೋದರೆ ದೇವಿ ಕೈಯಲ್ಲಿರೋ ಆಯುಧ ಏನೂ ಅಲ್ಲ, ಅದಕ್ಕಿಂತನೂ ಹರಿತವಾದ ಆ ಆಯುಧ ಎಲ್ಲ ನಮ್ಮ ಬಾಯಿಂದ ಬರ್ತಾ ಇರುತ್ತೆ. ಒಬ್ಬನನ್ನು ಎಷ್ಟರ ಮಟ್ಟಿಗೆ ಕೆಳಗಡೆ ಹಾಕಕ್ಕಾಗತ್ತೆ ಅಷ್ಟರ ಮಟ್ಟಿಗೆ ನಾವು ಹಾಕ್ತೀವಿ. ಇವೆಲ್ಲವೂ ಕೂಡ ನಮಗೆ ಸಂಕೇತಗಳು ನಮ್ಮನ್ನೇ ಸೂಚಿಸುತ್ತೆ. ನಮ್ಮನ್ನೇ ಸೂಚಿಸೋಕೆ ಅವುಗಳನ್ನು ಸಂಕೇತದ ರೂಪದಲ್ಲಿ ಇಟ್ಟಿದ್ದಾರೆ. ಅವುಗಳನ್ನು ನಾವು ನೋಡ್ಕೋಬೇಕು. ಪ್ರತಿ ಒಬ್ಬರ ಒಳಗಡೆನೂ ದೈವಿ ಶಕ್ತಿ ಇದೆ ಅಂದಮೇಲೆ ಆ ಪ್ರತಿ ದೈವಿ ಶಕ್ತಿಗೂ ಒಂದು ಅರ್ಥವನ್ನು ನಾವು ಕಂಡ್ಕೋಬೇಕಲ್ವಾ? ನಮ್ಮೊಳಗಡೆ ದೈವಿ ಶಕ್ತಿ ಯಾವ ರೂಪದಲ್ಲಿದ್ದಾಳೆ, ಯಾವ ರೂಪದಲ್ಲಿ ಇದ್ದಾನೆ, ಆ ಶಕ್ತಿಯನ್ನು ನಾನು ಇನ್ನೂ ಮೇಲೆ ಹೇಗೆ ತಗೊಂಡು ಬರೋದು, ಅದನ್ನು ನೋಡ್ತಾ ಹೋಗಬೇಕು. ಎಷ್ಟೆಷ್ಟು ಆ ಶಕ್ತಿಯನ್ನು ನಾವು ಇನ್ನೂ ಹೆಚ್ಚು ಮಾಡ್ತಾ ಹೋಗ್ತೀವಿ, ಆಗ ನಾವು ನಮ್ಮದೇ ಆದ ಒಂದು ಐಡಿಯಲ್ ಇದಿರುತ್ತಲ್ಲ, ದೇವರು ಅಂದರೆ ಒಂದು ಇಮ್ಯಾಜಿನೇಷನ್ ಇರುತ್ತಲ್ಲ, ಆ ಇಮ್ಯಾಜಿನೇಷನನ್ನು ನಾವು ತಲುಪೋಕೆ ಸಾಧ್ಯ. ಪ್ರತಿಯೊಬ್ಬನಿಗೂ ಇದು ಸಾಧ್ಯ ಇದೆ. ನಮ್ಮನ್ನು ನಾವು ಆ ರೀತಿಯಾಗಿ ಬದಲಾಯಿಸ್ಕೊಳ್ಳೋಕೆ ನಮಗೆ ನಿನ್ನೊಳಗಡೆ ಈ ರೂಪ ಇದೆ ನೋಡು, ಇವುಗಳನ್ನು ನೀನು ಬದಲಾಯಿಸ್ಕೋಬೇಕು ಅಂತ ದೇವರ ಒಂದು ಶಾಂತವಾದ ಸ್ಥಿತಿಯನ್ನು, ಪ್ರತಿ ದೇವಿಗೂ ಕೂಡ ಒಂದು ಶಾಂತವಾದ ಸ್ಥಿತಿ ಇದೆ, ಒಂದು ಉಗ್ರವಾದ ಸ್ಥಿತಿ ಇದೆ. ಪ್ರತಿ ದೇವ ದೇವಿ ಶಕ್ ದೈವಿ ಶಕ್ತಿಗೂ ಶಾಂತ ಸ್ಥಿತಿನೂ ಇದೆ, ಉಗ್ರ ಸ್ಥಿತಿನೂ ಇದೆ. ಇವೆರಡೂ ಕೂಡ ನಮ್ಮನ್ನೇ ತೋರಿಸುತ್ತೆ, ಬೇರೆ ಏನೂ ತೋರಿಸಲ್ಲ, ನಮ್ಮನ್ನೇ ತೋರಿಸುತ್ತೆ. ಆದರೆ ನಾವೇನು ಅನ್ಕೋತೀವಿ, ಆ ದೇವರು ಈ ದೇವರು ಅಂತ ಅನ್ಕೋತೀವಿ. ಆದರೆ ಅವೆಲ್ಲವೂ ಕೂಡ ನಮ್ಮೊಳಗಿನ ಸ್ಥಿತಿ. ಇವತ್ತು ನಾನು ಯಾವ ಸ್ಥಿತಿಯಲ್ಲಿದ್ದೀನಿ, ಎಲ್ಲಿಗೆ ಹೋಗಬೇಕು, ನನ್ನ ಪ್ರಯಾಣವನ್ನು ತೋರಿಸೋಕೆ ಅದು ಸಿಂಬಾಲಿಕ್ ಆಗಿರೋದು. ನಾವು ಅವುಗಳನ್ನು ಅರ್ಥ ಮಾಡ್ಕೋಬೇಕು. ನಮ್ಮ ಆಚರಣೆಯಲ್ಲಿ ಏನೇನಿದೆ ಅದೆಲ್ಲವೂ ನಮ್ಮ ಜೀವನನೇ ಆಗಿದೆ. ನಾವು ಯಾವ ಯಾವ ಸಂಪ್ರದಾಯವನ್ನು ಅನುಸರಿಸ್ತೀವಿ ಆ ಸಂಪ್ರದಾಯ ನಮ್ಮ ಜೀವನವನ್ನು ತೋರಿಸುತ್ತೆ, ಜೀವನದ ಮಾರ್ಗವನ್ನು ತೋರಿಸುತ್ತೆ. ನೀನು ಎಲ್ಲಿದೀಯಾ, ಎಲ್ಲಿ ಬದಲಾಗಬೇಕು, ಎಲ್ಲಿ ಹೋಗಿ ಗುರಿ ತಲುಪಬೇಕು, ಇವನ್ನ ತೋರಿಸೋಕೆ ಈ ಎಲ್ಲ ದೇವತೆಗಳ ಚಿತ್ರಣ ಇರೋದು. ನಾವು ಅವುಗಳನ್ನು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡಾಗ ನಮ್ಮ ಭಕ್ತಿಯಾಗಲಿ ನಮ್ಮ ಧ್ಯಾನವಾಗಲಿ ಪರಿಪೂರ್ಣತೆ ಹೊಂದೋಕೆ ಸಾಧ್ಯ. ಯಾವ ಮಾರ್ಗದಲ್ಲಿದ್ದರೂ ಕೂಡ ನಾವು ಪರಿಪೂರ್ಣತೆ ಹೊಂದಬೇಕು.
ಎಲ್ಲೇ ಇದ್ರೂ ಏನೋ ಚೂರು ಪಾರು ತಿಳ್ಕೊಳ್ಳೋದು, ಅದು ಸರಿಯಾಗಿ ತಿಳ್ಕೊಳ್ಳಲ್ಲ, ಏನೋ ಕೇಳಿಸ್ಕೊಳ್ಳೋದ್ರೊಳಗೇನೆ ನನಗೆ ಎಲ್ಲ ಗೊತ್ತಿದೆ ಅಂತ ಬಿಡೋದು, ಇದನ್ನ ಮಾಡಬಾರ್ದು. ಯಾವ ವಿಷಯದಲ್ಲಿ ಹೋಗ್ತೀವಿ ಅಲ್ಲಿ ಎಷ್ಟಾಗುತ್ತೆ ಅಷ್ಟು ಜ್ಞಾನವನ್ನು ಹೊಂದೋ ಪ್ರಯತ್ನ ಮಾಡ್ತಾನೇ ಇರಬೇಕು. ನಮ್ಮ ಪ್ರಯತ್ನನ ಬಿಡಬಾರ್ದು. ಹಠ ಇರಬೇಕು. ಆಸೆ ಇಷ್ಟ ಇದ್ದರೆ ಏನೂ ಮಾಡೋಕ್ಕಾಗಲ್ಲ. ಆಸೆ ಇದ್ದರೆ ಎಲ್ರಿಗೂ ಆಸೆ ಇರುತ್ತೆ, ಆದರೆ ಯಾರಿಗೆ ಹಠ ಇದೆ, ಯಾರಿಗೆ ಶ್ರದ್ಧೆ ಇದೆ ಅವ್ರು ಮಾತ್ರ ಮುಂದೆ ಹೋಗೋಕ್ಕೆ ಸಾಧ್ಯ. ನಮಗೆ ನಾವು ನಾನು ಇದನ್ನು ಮಾಡಲೇಬೇಕು ಅನ್ನೋ ಹಠ ಇರಬೇಕು. ಆಗ ಮಾತ್ರ ಶ್ರದ್ಧೆಯ ಮೂಲಕ ನಾವು ಅದನ್ನು ತಲುಪೋಕೆ ಸಾಧ್ಯ. ಎಲ್ಲರೂ ಆಸೆ, ನನಗೂ ಇದು ಹಾಗಾಗಬೇಕು, ಅವ್ರು ಹಾಗಾಗಬೇಕು, ಇವ್ರು ಹಾಗ ಆಗಬೇಕು ಅಂತ ಇದೆ, ಆದರೆ ಹಠ ಮಾತ್ರ ಯಾರಿಗೂ ಇಲ್ಲ ಅಂತ. ಆ ಹಠನ ಬೆಳೆಸ್ಕೋಬೇಕು. ಆಧ್ಯಾತ್ಮಿಕತೆಯಲ್ಲಂತೂ ಹಠ ಇಲ್ಲ ಅಂದರೆ ಮೇಲೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಆಸೆ ಒಂದಿದೆ ಅಂತಂದರೆ ಆಧ್ಯಾತ್ಮಿಕತೆ ಅಂತಲ್ಲ, ನಮ್ಮ ಭೌತಿಕ ಜೀವನದಲ್ಲೂ ನಾನು ಏನೋ ಸಾಧನೆ ಮಾಡಬೇಕು ಅಂದರೆ ಹಠ ಇಲ್ಲ ಅನ್ನೋನು ಏನೂ ಮಾಡೋಕ್ಕಾಗಲ್ಲ, ಅಲ್ಲೇ ಉಳ್ಕೋತಾನೆ. ಯಾರಿಗೆ ಹಠ ಇದೆ, ಶ್ರದ್ಧೆ ಇದೆ, ಅವನು ಮಾತ್ರ ಮೇಲೇಳೋಕ್ಕೆ ಸಾಧ್ಯ. ನಮಗೆ ದೇವತೆಗಳ ಸಿ ಚಿಹ್ನೆಗಳು, ಸಂಕೇತಗಳು ಕೂಡ ನಮಗೆ ಇವುಗಳನ್ನೇ ನೀಡೋದು. ಒಂದು ಯಾವುದೇ ಸ್ಥಿತಿಯಲ್ಲಿ ನೀನಿರು, ಆದರೆ ಆ ಶಾಂತಿಯ ಸ್ಥಿತಿಯನ್ನು ಹೊಂದು ಅನ್ನೋ ಮೆಸೇಜ್ ಅದು. ಆ ರೂಪಗಳೆಲ್ಲವೂ ಕೂಡ ನಮಗೆ ಈ ಸಂದೇಶಗಳನ್ನು ಕೊಡ್ತಾ ಹೋಗುತ್ತೆ. ಎಲ್ಲವುಗಳ ಹಿಂದೆ ಇರೋ ಆ ಸಂದೇಶಗಳನ್ನು, ಮೆಸೇಜನ್ನು ನಾವು ಅರ್ಥೈಸ್ಕೊಳ್ಳೋಕೆ ಕಲಿಬೇಕು. ಆಗ ನಮ್ಮ ನಿಜವಾದ ಪ್ರಯಾಣ ಆರಂಭವಾಗ್ತಾ ಹೋಗುತ್ತೆ. ಯಾಕೆಂದರೆ ನಾವು ಧ್ಯಾನ ಮಾಡಿ ನಮ್ಮ ಮನಸ್ಸು ನಮ್ಮ ಜೊತೆ ಇಲ್ಲ ಅಂತಂದರೆ, ಧ್ಯಾನ ಮಾಡಿ ಧ್ಯಾನ ಮಾಡಿದಷ್ಟು ಹೊತ್ತು ಬಿಟ್ಟು ಬೇರೆ ಹೊತ್ತಲ್ಲಿ ನಮ್ಮ ಮನಸ್ಸನ್ನು ನಮ್ಮ ಹಿಡಿತದಲ್ಲಿ ನಾವು ಇಟ್ಕೊಳ್ತಾ ಇಲ್ಲ ಅಂತಂದರೆ ನಾವು ಮೇಲೆ ಹೋಗೋಕ್ಕೆ ಸಾಧ್ಯ ಇಲ್ಲ. ನಾವು ಎಲ್ಲಿದ್ದೀವೋ ಅಲ್ಲೇ ಇರ್ತೀವಿ, ಅಲ್ಲೇ ಸುತ್ತಾಕ್ತಾ ಇರ್ತೀವಿ. ಇನ್ನೂ ಮುಂದೆ ನಮ್ಮ ಪ್ರಯಾಣ ಸಾಗಲ್ಲ. ಆ ಮುಂದಿನ ಪ್ರಯಾಣ ಸಾಗಬೇಕಂತಂದಾಗ ನಮ್ಮೊಂದಿಗೆ ನಾವು ಪ್ರಯಾಣವನ್ನು ಮಾಡ್ತಾ ಇರಬೇಕು. ನಮ್ಮೊಳಗಡೆ ಹುಟ್ಟೋ ಪ್ರತಿ ಪ್ರಶ್ನೆಗೂ ಉತ್ತರವನ್ನು ಕಂಡುಹಿಡ್ಕೊಳ್ತಾ ಹೋದಾಗ ಅದು ಸಾಧ್ಯ ಆಗುತ್ತೆ. ಓಕೆ, ಧ್ಯಾನ ಮಾಡೋಣ. Thank you.